ಸೊ ಆ ಪಾಪ್ಯುಲರ್ ಆಗಿದ್ದರಿಂದ ಅದು ಜನ ಇಷ್ಟಪಟ್ಟಿದ್ದಾರೆ ಅಂದರೆ ಅದನ್ನೇ ಫುಲ್ ಸಿನಿಮಾ ಇಟ್ಟರೆ ಹೆಂಗೆ? ಒಬ್ಬ ಹೀರೋ ಏ ಥರ ಹಿಟ್ ಕೊಟ್ಬಿಟ್ಮೇಲೆ ನೆಕ್ಸ್ಟ್ ಸಿನಿಮಾಲಿ ಏನೇನು ಮಾಡಬೇಕು, ಆಮೇಲೆ ಅದು ಅದು ಅವ್ರಿಗೆ ಮಾತ್ರ ಥಿಂಕ್ ಮಾಡೋಕ್ಕೆ ಸಾಧ್ಯ. ಉಪೇಂದ್ರ ಸಿನಿಮಾ ಕೇವಲ ಉಪೇಂದ್ರ ಮಾಡೋಕೆ. ಬಟ್ ಅದಾದಮೇಲೆ ಉಪ್ಪಿಟ್ಟು ಬಂತಲ್ಲ, ಉಪ್ಪಿಟ್ಟು ಮತ್ತೆ ನಾನು ನೀನು ಬಂತು. ಉಪೇಂದ್ರ ಸಿನಿಮಾ ನೋಡೋದು ಅಂದರೆ ಸುಮ್ಮನೆ ರೆಗ್ಯುಲರ್ ಸಿನಿಮಾ ನೋಡ್ದಂಗೆ ಇರೋಲ್ಲ, ಟೂ ಡೈಮೆನ್ಷನಲ್ ಅಂತ ಉಪೇಂದ್ರ ಪಿಕ್ಚರ್. ಇಲ್ಲಿ ನಾನು ಹೇಳ್ತಿರೋದೇನೆಂದರೆ, ಇಲ್ಲಿ ಒಂದು ಸ್ವಲ್ಪ ಚಾಲೆಂಜ್ ಬಂದಿದೆ UIಯಲ್ಲಿ. Upendra is a star, there is no doubt. ನಾನು ಯಾವಾಗಲೂ ಅನ್ಕೋತೀನಿ ಆ ಮನುಷ್ಯನ ಕೆಪಬಿಲಿಟಿಗೆ ಅಂತ ಕಡಿಮೆ ಮಾಡ್ದ ಅಂತ. He could have become ಆ ಹಾಲಿವುಡ್ ಲೆವೆಲ್ ಡೈರೆಕ್ಟರ್ ಆಗ್ಬೋದಾಗಿತ್ತು. ಹಾಲಿವುಡ್ ಅನ್ನೋ ಒಂದು ಸಿನಿಮಾ ಒಂದಿತ್ತಲ್ಲ, ಅಲ್ಲಿ ಚಾನ್ಸ್ ಇತ್ತು.
ಸೊ ಎ ಮೂಲಕ ಉಪೇಂದ್ರ ಅವರು ಸ್ಟಾರ್ ಆಗ್ತಾರೆ, ಹೀರೋ ಆಗಿ ಅವ್ರ ಐಡೆಂಟಿಟಿ ಬರುತ್ತೆ. ಅಲ್ಲಿವರೆಗೂ ಒಂದು ಜರ್ನಿ. ಎ ಆದಮೇಲೆ ಎರಡು ಡಿವೈಡ್ ಮಾಡಿ ನೋಡಿದಾಗ ಉಪೇಂದ್ರ ಆಸ್ ಎ ಡೈರೆಕ್ಟರ್ ಅಷ್ಟೇ.
ಇಲ್ಲ, ಎರಡು ಸಿನಿಮಾ ಎ ಉಪೇಂದ್ರ ಎರಡು, ಒಂದು ಮೂಡು.
ಅದೇ ಉಪೇಂದ್ರ. ಹ್ಮ್
ಏನಲ್ಲಿ ಏನು ಫಸ್ಟು ಒಂದು ಸರಿಯಲಿಸಮ್ ಅಂತಾರೆ ಅದು. ಆ ಫಸ್ಟು ಟೈಟ್ಲ್ ಬರುತ್ತಲ್ಲ the end, ಅಲ್ಲಿವರೆಗೂ ಒಂದು ಸೀನ್ಗಳಿದೆಯಲ್ಲ ಅದು ಪಾಪ್ಯುಲರ್ ಆಯಿತು. ಸೊ ಆ ಪಾಪ್ಯುಲರ್ ಆಗಿದ್ದರಿಂದ ಅದು ಜನ ಇಷ್ಟಪಟ್ಟಿದ್ದಾರೆ ಅಂದರೆ ಅದನ್ನೇ ಫುಲ್ ಸಿನಿಮಾ ಇಟ್ಟರೆ ಹೆಂಗೆ ಅನ್ನೋದು ಉಪೇಂದ್ರ ಬಂತು. ಸೊ ಅದನ್ನ ಇಡಬೇಕು ಅಂದರೆ ಏನು ಲಾಜಿಕ್ ಬೇಕು? ಒಬ್ಬ ಹೀರೋ ಏ ಥರ ಹಿಟ್ ಕೊಟ್ಬಿಟ್ಮೇಲೆ ನೆಕ್ಸ್ಟ್ ಸಿನಿಮಾಲಿ ಏನೇನು ಮಾಡಬೇಕು ಅನ್ನೋದು ಅವ್ರ ತಲೆಯಲ್ಲಿತ್ತು. ಅದಕ್ಕೆ ವಿಚಿತ್ರ ಬಟ್ಟೆಗಳಾಕಬೇಕು, ವಿಚಿತ್ರ ವಿಚಿತ್ರ ಮಾತಾಡಬೇಕು, ಸೀನ್ಗಳು ವಿಚಿತ್ರ ವಿಚಿತ್ರ ಮಾಡಬೇಕು. ಸೊ ಕತೆ ತಗೊಳ್ಳೋವಾಗಲೇ ವಿಚಿತ್ರವಾಗಿ ತೊಗೊಂಡ್ರೆ ಬೇರೆ ಎಲ್ಲ ವಿಚಿತ್ರವಾಗೇ ಆಗುತ್ತೆ. ಇನ್ನು ರೆಗ್ಯುಲರ್ ಕತೆ ತೊಗೊಂಡ್ರೆ ವಿಚಿತ್ರವಾಗಿ ಆಗಲ್ಲ. ಆಮೇಲೆ ಅದು ಅದು ಅವ್ರಿಗೆ ಮಾತ್ರ ಥಿಂಕ್ ಮಾಡೋಕ್ಕೆ ಸಾಧ್ಯ. ಉಪೇಂದ್ರ ಇದೆಯಲ್ಲ, nobody else could have thought. ಹಿಂಗೆ ಥಿಂಕ್ ಮಾಡೋಕ್ಕೂ ಸಾಧ್ಯ ಇಲ್ಲ, ಹಿಂಗೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಉಪೇಂದ್ರ ಸಿನಿಮಾ ಕೇವಲ ಉಪೇಂದ್ರ ಮಾಡೋಕ್ಕೆ ಸಾಧ್ಯ.
ಉಪೇಂದ್ರ ಅಂದಾಗ ಡೈರೆಕ್ಟರ್ ಅಂತಾನೆ ಬರುತ್ತೆ.
ಹಾಂ,
ಅದೇನೇ ಆಗಲಿ, ಅವರು ತಾವು ಡೈರೆಕ್ಟರ್ ಅಂತ ಬಂದಾಗ ಅವ್ರ ಬೆಂಚ್ ಮಾರ್ಕ್ ಏನಿದೆ ಅದನ್ನೇ ಮಾಡ್ತಾರೆ, ಅದನ್ನೇ ಮಾಡ್ಕೊಂಡ್ಬಂದಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ಉಪೇಂದ್ರ ಇಂದ ಯುವೈವರೆಗೂ ಅವ್ರು ಮಾಡಿರೋ ಎಲ್ಲ ಸಿನಿಮಾಗಳು?
ಅದು ಉಪೇಂದ್ರ ಪ್ರಭಾವ ಇಲ್ಲದೆ ಇರೋ ಸಿನಿಮಾನೇ ಇಲ್ಲ. ಸೂಪರಲ್ಲಿ ಉಪೇಂದ್ರ ಪ್ರಭಾವ ಹೇಗಿದೆ ಅಂದರೆ ಟೈಟ್ಲಲ್ಲಿದೆ, ಡಿಫ್ರೆಂಟ್ ಟೈಟ್ಲು.
ಹ್ಮ್
ಕೆಲವು ಸೀನ್ಗಳು ನಾನು ಅದು ನೋಡಿದಾಗ ಹೇಳಿದ್ದೆ, ಕೆಲವು ಸೀನ್ಗಳು ಕೂಡ ಹೀರೋಯಿನ್ ಹುಡ್ಕೊಂಡು ಹೋಗ್ತಾಳಲ್ಲ ಈ ರೋಡಿನ, ಉಪೇಂದ್ರದಲ್ಲಿ ನಮ್ಮ ಆ ಹುಡುಗಿ ಹೆಸರೇನು, ಮೂರನೇ ಹುಡುಗಿ
ಅದೇ ದಾಮಿನಿ.
ದಾಮಿನಿ, ಅವಳು ಹುಡ್ಕೊಂಡು ಹೋಗೋ ಥರ ಒಂದು ಆ ಥರ ಸ್ವಲ್ಪ ಛಾಯೆಗಳಿತ್ತು. ಯಾವುದರಲ್ಲಿ ಸೂಪರಲ್ಲಿ ಆ ಹೊಸ ಬ್ಲಾಕ್ಗಳು ಬಿಟ್ಟರೆ ಇನ್ನು ಮಿಕ್ಕಿದ ಬ್ಲಾಕ್ಗಳಲ್ಲಿ ಓಮ್ ಛಾಯೆ ಒಂಚೂರಿತ್ತು. ಅಲ್ಲಿ ಓಮಲ್ಲಿ ಅಣ್ಣನಿಗೋಸ್ಕರ ರಿವೆಂಜು, ಇಲ್ಲಿ ಅಕ್ಕನಿಗೋಸ್ಕರ ರಿವೆಂಜು, ಈ ಥರ ಕೆಲವೆಲ್ಲ ಅನ್ನಿಸೋದು. ಬಟ್ ಆ ಸ್ಟಿಲ್ ಪೀಪಲ್ ಕೂಡ ಅಂಡರ್ಸ್ಟ್ಯಾಂಡ್, ಆ ಕಾನ್ಸೆಪ್ಟು ಇಷ್ಟ ಆಯಿತು. ಅಲ್ಲಿ ನಾನು ನೀನು ಪ್ರಶ್ನೆ ಇಲ್ಲ ಅಲ್ಲಿ. ಬಟ್ ಅದಾದಮೇಲೆ ಉಪ್ಪಿಟ್ಟು ಬಂತಲ್ಲ, ಉಪ್ಪಿಟ್ಟು ಮತ್ತೆ ನಾನು ನೀನು ಬಂತು. ಅದಾದಮೇಲೆ ಇವಾಗ UI ಬಂದಿದೆ.
ಇದು
Uppi 2ನಲ್ಲೂ ನಿಮಗೆ ಒಂದು ತಲೆಗೆ ಕೆಲಸ ಇದೆ. ಉಪೇಂದ್ರ ಸಿನಿಮಾ ನೋಡೋದು ಅಂದರೆ ಸುಮ್ಮನೆ ರೆಗ್ಯುಲರ್ ಸಿನಿಮಾ ನೋಡ್ದಂಗೆ ಇರೋಲ್ಲ. 2 ಡೈಮೆನ್ಷನಲ್ ಅಂತ ಉಪೇಂದ್ರ ಪಿಕ್ಚರ್ಗಳಿದ್ರು, ಅದು 2 ಅಲ್ಲ, ಅದು 4-5 ಡೈಮೆನ್ಷನ್ ಇದೆ ಅದು. ಆ ಥರ ಅವ್ರು ಮಾಡೋ ಸಿನಿಮಾಗಳೆಲ್ಲ ಮಲ್ಟಿ ಡೈಮೆನ್ಷನಲ್ ಸಿನಿಮಾ. ಅದಕ್ಕೆ ಮಲ್ಟಿ ಡೈಮೆನ್ಷನಲ್ ಅಂತ ಹೇಳ್ಬೋದು ಅವ್ರ ಸಿನಿಮಾಗಳಲ್ಲಿ. ಇಲ್ಲಿ ನಾನು ಹೇಳ್ತಿರೋದು ಏನಂದರೆ, ಇಲ್ಲಿ ಒಂದು ಸ್ವಲ್ಪ ಚಾಲೆಂಜ್ ಬಂದಿದೆ UIಯಲ್ಲಿ. Because ಇಲ್ಲಿ ಬರೋಷ್ಟೊತ್ತಿಗೆ ವಾತಾವರಣ ಚೇಂಜ್ ಆಗಿದೆ, ಸಿನಿಮಾ ವಾತಾವರಣ ಚೇಂಜ್ ಆಗಿದೆ. ಬೇರೆ ಸಿನಿಮಾಗಳು ಹೆಂಗೆ ಬರ್ತಾ ಇದೆ ಅನ್ನೋದು ಚಾಲೆಂಜ್ ಆಗ್ಬಿಟ್ಟಿದೆ.
ದೊಡ್ಡ ಚಾಲೆಂಜ್.
Upendra is a star, there is no doubt. Pan world star ಆಗಬೇಕಾಗಿತ್ತು. ನಾನು ಯಾವಾಗಲೂ ಅನ್ಕೋತೀನಿ ಆ ಮನುಷ್ಯನ ಕೆಪಬಿಲಿಟಿಗೆ ಅಂತ ಕಡಿಮೆ ಮಾಡ್ದ ಅಂತ. He could have become ಆ ಹಾಲಿವುಡ್ ಲೆವೆಲ್ ಡೈರೆಕ್ಟರ್ ಆಗ್ಬೋದಾಗಿತ್ತು, ಹಾಗೇ ವೆರಿ ಡೈರೆಕ್ಟ್ರಾಗಿ ಹೋಗಿದ್ದಿದ್ರೆ. ಬಟ್ ಹೀರೋ ಆದರು, ಬ್ಯಾಲೆನ್ಸು ಮಾಡ್ಬೋದಾಯಿತು. ಹಾಲಿವುಡ್ ಅನ್ನೋ ಒಂದು ಸಿನಿಮಾ ಒಂದಿತ್ತಲ್ಲ, ಅಲ್ಲಿ ಚಾನ್ಸ್ ಇತ್ತು ಟು ಗೋ ಪ್ಯಾನ್ ಇಂಡಿಯಾ. ಆವಾಗ ಅದು ಏನೇನೋ ಪೊಲಿಟಿಕಲ್ಲು ಆಗಲಿಲ್ಲ. ಅದು ಬಿಟ್ಟ ಮೇಲೆ ಸೂಪರ್ ಸ್ವಲ್ಪ ಪ್ಯಾನ್ ಇಂಡಿಯಾನೇ ಮಾಡಿದ್ದಾರೆ. ನಯನತಾರ ಹಾಕಿರೋದೇ ಅವರು ಸ್ವಲ್ಪ ಅದೇ ಉದ್ದೇಶದಿಂದ ಮಾಡಿದ್ದಾರೆ. UIನಲ್ಲಿ ಪ್ಯಾನ್ ಇಂಡಿಯಾ ಫುಡ್ ಇದೆ, ಪ್ಯಾನ್ ಇಂಡಿಯಾ ಲೆವೆಲ್ ಜನಕ್ಕೆ ಬಡಿಸುವಂತಹ ವಿಚಾರಗಳಿದೆ, ಕಂಟೆಂಟ್ ಇದೆ. ಸೀನ್ಗಳು ಏನಾಗುತ್ತೆ ಅಂದರೆ ಎಲ್ಲ ಕಡೆ ಇರೋ ಥರ ಇದೆ, ಇಡೀ ಇಂಡಿಯಾದಲ್ಲಿರೋ ಸಮಸ್ಯೆನೇ ಇದೆ ಇದರಲ್ಲಿ. ಅದು ಯಾವುದೋ ಒಂದು ಟೆರಿಟರಿಗೋ ಒಂದು ಲೊಕೇಶನ್ಗೋ ಆಗಿರೋ ಪ್ರಾಬ್ಲಮ್ ಥರ ಇಲ್ಲ. ಸೂಪರಲ್ಲಿ ನಿಮ್ಗೇನೋ ಒಂದು ಸ್ವಲ್ಪ ಮೈನಿಂಗು, ಅದೊಂದು ಟೆರಿಟರಿ ಅನ್ಸ್ಬೋದು. ಮೈನಿಂಗ್ ಅಂದರೆ ಏನೋ ಬಳ್ಳಾರಿನೋ ಸಂಡೂರೋ ಹೊಸಪೇಟೆನೋ ಒಂದು ಆ ಭಾಗ ಅಷ್ಟೇ ಪ್ರಾಬ್ಲಮ್ಮು, ಅದು ಇಂಡಿಯಾ ಪ್ರಾಬ್ಲಮ್ ಅಲ್ಲ ಅಂತ ಅನ್ಸ್ಬೋದು. ಇಲ್ಲಿ ಹಾಗಲ್ಲ, ಇಲ್ಲಿ ಪ್ಯಾನ್ ಇಂಡಿಯಾ ಪ್ರಾಬ್ಲಮ್ಮೇ ಇದೆ. ಆ್ಯಂಡ್ ಕಾಮನ್ ಮ್ಯಾನು ಅದನ್ನು ಅರ್ಥ ಮಾಡ್ಕೋತಾ ಇಲ್ಲ. ಅದನ್ನು ಅರ್ಥ ಮಾಡಿಸೋ ಥರ ಇವ್ರ ಸ್ಟೈಲಲ್ಲಿ ಅದು ಇದೆ. ಸೊ ಆದ್ದರಿಂದ ಇದು ಟೈಟ್ಲುಗಳೆಲ್ಲ ಬಿಡಿ, ಗಿಮಿಕ್ಗೋಸ್ಕರ ಏನೋ ಮಾಡಿದ್ರು ಒಳಗಡೆ ಇರೋ ಕಂಟೆಂಟಲ್ಲೇ ಒಂದು ವಿಶೇಷ ಇದೆ. ರೆಗ್ಯುಲರ್ ಕಮರ್ಷಿಯಲ್ ಆಗಿ ಯಾವುದೊಂದು ಫೈಟು, ಒಂದು ಡ್ಯಾನ್ಸು, ಒಂದು ಸಾಂಗ್ ಇಟ್ಟು ಆ ಥರ ಕ್ಯಾಟಗರಿ ಸಿನಿಮಾ ಅಲ್ಲದೆ it keeps you engaging ಆಗಿಟ್ಟು ಕೊನೆಯಲ್ಲಿ ಹೊರಗಡೆ ಬಂದಮೇಲೂ ನೀವು ತಿರುಗಿ ಯೋಚನೆ ಮಾಡೋ ಥರ ಇದೆ, ತಿರುಗಿ ಇನ್ನೊಂದು ಸಲ ಹೋಗ್ಬೇಕು ಆ ಥರ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು ಡೈಲಿ ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ ಡೈಲಿ ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು.
ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾಗಿದ್ದ ನನ್ನ ಪರಿಚಯ ಅವರು, ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ, ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.